ಹಲೋ ರೀ ವೆಲ್ಕಮ್ ಬ್ಯಾಕ್ ಟು ಅನದರ್ ವಿಡಿಯೋ ನನಗೆ ಇಂಗ್ಲಿಷ್ ಓದೋದಕ್ಕೆ ಬರುತ್ತೆ ಬರೆಯೋದಕ್ಕೂ ಕೂಡ ಬರುತ್ತೆ ನನಗೆ ಇಂಗ್ಲಿಷ್ ಗ್ರಾಮರ್ ಗೊತ್ತಿದೆ ವರ್ಡ್ಸ್ಗಳು ಕೂಡ ಗೊತ್ತಿವೆ ಅದೇ ರೀತಿಯಾಗಿ ನನಗೆ ಸೆಂಟೆನ್ಸಸ್ ಹೇಗೆ ಕ್ರಿಯೇಟ್ ಮಾಡ್ತಾರೆ ಅದು ಕೂಡ ಗೊತ್ತಿದೆ ಆದರೆ ಇಂಗ್ಲೀಷಲ್ಲಿ ಮಾತಾಡುವಾಗ ನನ್ನ ಮೈಂಡ್ ಬ್ಲ್ಯಾಂಕ್ ಆಗಿ ಹೋಗ್ಬಿಡತ್ತೆ ನನ್ನ ಬಾಯಲ್ಲಿ ವರ್ಡ್ಸ್ ಸೆಂಟೆನ್ಸಸ್ ಬರೋದೇ ಇಲ್ಲ ಎಲ್ಲರೂ ಹೇಳ್ತಾರೆ ಅಲ್ಲಿ ಫ್ಲೂಯೆಂಟ್ ಆಗಿ ಮಾತಾಡಬೇಕಂದ್ರೆ ದಿನಾಲು ಇಂಗ್ಲೀಷಲ್ಲಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಆದ್ರೆ ನನ್ನ ಸುತ್ತಮುತ್ತ ನನ್ನ ಮನೆಯಲ್ಲಿ ಅಥವಾ ನನ್ನ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ಇಂಗ್ಲಿಷ್ ಮಾತಾಡೋರು ಯಾರು ಇವೆಲ್ಲ ಸಮಸ್ಯೆಗಳನ್ನ ನೀವು ಫೇಸ್ ಮಾಡ್ತಾ ವರಿ ಐ ಟು ಹೆಲ್ಪ್ ಯು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಆ್ಯಪ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ ಈ ಆಪ್ ಅನ್ನ ಯೂಸ್ ಮಾಡಿ ನೀವು ಮನೆಯಲ್ಲೇ ಕುಂತು ಒಂದು ರೂಪಾಯಿ ಕೂಡ ಖರ್ಚು ಮಾಡಲಾರ್ದೆ ನಿಮ್ಮ ಇಂಗ್ಲಿಷ್ ನ ಪ್ರಾಕ್ಟೀಸ್ ಮಾಡಬಹುದು ಈ ಒಂದು ಆಪ್ ಟೋಟಲಿ ಫ್ರೀ ಇದೆ ಈ ಆಪ್ ಮೇಲೆ ನೀವು ಪ್ರಾಕ್ಟೀಸ್ ಮಾಡುವಾಗ ನೀವು ಕೇಳುವಂತ ಪ್ರಶ್ನೆಗಳಿಗೆ ಇದು ವಿತ್ ಇನ್ ಸೆಕೆಂಡ್ ಅಲ್ಲಿ ಆನ್ಸರ್ ಮಾಡತ್ತೆ ಅದೇ ರೀತಿಯಾಗಿ ನೀವು ಏನಾದರೂ ತಪ್ ಮಾಡಿದ್ರೆ ಇದು ತಪ್ಪಿದೆ ಅಂತ ಕೇಳಿದ್ರೆ ಅದು ಕರೆಕ್ಷನ್ ಕೂಡ ಮಾಡ್ಕೊಡತ್ತೆ ಹಾಗಾದ್ರೆ ಈ ಒಂದು ಆ್ಯಪಿನ ಹೆಸರು ಮತ್ತು ಇದು ಎಲ್ಲಿ ಅವೈಲಬಲ್ ಇದೆ ಈ ಒಂದು ಆ್ಯಪಿನ ಹೆಸರು ಕೋ ಪೈಲಟ್ ಅಂತ ಇದು ಪ್ಲೇಸ್ಟೋರ್ ಮೇಲೆ ಫ್ರೀ ಆಗಿ ಅವೈಲಬಲ್ ಇದೆ ಇದನ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಫಸ್ಟ್ ನೀವು ಪ್ಲೇಸ್ಟೋರ್ ಮೇಲೆ ಕೋ ಪೈಲಟ್ ಅಂತ ಟೈಪ್ ಮಾಡಿ ಟೈಪ್ ಮಾಡಿದ ನಂತರ ಈ ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಡೌನ್ಲೋಡ್ ಮಾಡಿದ ನಂತರ ಓಪನ್ ಮಾಡ್ಕೊಳ್ಳಿ ಓಪನ್ ಮಾಡಿದಾಗ ಇಲ್ಲಿ ಸೈಡ್ ಅಲ್ಲಿ ಒಂದು ಮೈಕಿನ ಸಿಂಬಲ್ ಕಾಣಿಸುತ್ತೆ A symbol mele, click Hi, how are you? I'm good, thanks. How about you? I'm also good, thank you so much for asking. Today I want to practice English with you. Sure thing, I'm ready when you are. Let me know what aspect of English you want to practice today. I want to practice uh, English conversation. Great, let's get started. What's the topic you're interested in discussing? Let's talk about cricket, that is my favorite hobby. Awesome, cricket is thrilling. Who's your favorite cricketer and what do you enjoy most about the game? ನೋಡಿದ್ರ ಎಷ್ಟು ಚೆನ್ನಾಗಿ ಇದರ ಮೇಲೆ ನೀವು ಇಂಗ್ಲಿಷ್ ಅನ್ನ ಪ್ರಾಕ್ಟೀಸ್ ಮಾಡಬಹುದು ಅಂತ ಮನೆಯಲ್ಲೇ ಕುಂತು ಅದು ಕೂಡ ಫ್ರೀ ಆಗಿ ಡೆಮೋ ತೋರಿಸ್ತೀನಿ ನೋಡಿ ಇದರಲ್ಲಿ ನಾನು ಒಂದು ಮಿಸ್ಟೇಕ್ ಅನ್ನ ಕೇಳ್ತೀನಿ ಅದು ತಪ್ಪಿದೆ ಸರಿ ಇದೆ ಅದು ನಮಗೆ ರಿಟರ್ನ್ ಹೇಳುತ್ತೆ ಐ ಹ್ಯಾವ್ ಅ ಡೌಟ್ ಐ ಗೋ ಟು ಮಾರ್ಕೆಟ್ ಎಸ್ಟರ್ಡೆ ಇಸ್ ದಿಸ್ ಸೆಂಟೆನ್ಸ್ ಕರೆಕ್ಟ್ ಆಲ್ಮೋಸ್ಟ್ ರೈಟ್ ಇನ್‌ಸ್ಟೆಡ್ ಆಫ್ ಐ ಗೋ ಟು ಮಾರ್ಕೆಟ್ ಯೆಸ್ಟರ್ಡೆ ಇಟ್ ಶುಡ್ ಬಿ ಐ ವೆಂಟ್ ಟು ದಿ ಮಾರ್ಕೆಟ್ ಯೆಸ್ಟರ್ಡೆ ಪಾಸ್ಟ್ ಟೆನ್ಸ್ ಫಾರ್ ಪಾಸ್ಟ್ ಆಕ್ಷನ್ಸ್ ಐ ಗೋ ಟು ಮಾರ್ಕೆಟ್ ಎಸ್ಟೇ ಅಂತ ಹೇಳಿದ್ರೆ ತಪ್ಪು ಐ ವೆಂಟ್ ಟು ಮಾರ್ಕೆಟ್ ಅಂತ ಹೇಳ್ತೀವಿ ಇದು ನನಗೆ ಕರೆಕ್ಷನ್ ಕೂಡ ಮಾಡಿ ಕೊಡ್ತು ಈಗ ನಾನು ನಿಮಗೆ ಈ ಒಂದು ಆಪ್ ಅನ್ನ ಎಫೆಕ್ಟಿವ್ ಆಗಿ ಡೈಲಿ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡಿ ಫಸ್ಟ್ ಥಿಂಗ್ ಯು ನೀಡ್ ಟು ಡೂ ಇಸ್ ಯು ನೀಡ್ ಟು ಪ್ರಾಕ್ಟೀಸ್ ಲೀಸ್ಟ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಡೈಲಿ ವಿತೌಟ್ ಅ ಫೇರ್ ಒಂದು ದಿನ ಕೂಡ ಬಿಡಲಾರ್ದೇ ಈ ಒಂದು ಆ್ಯಪ್ ಅನ್ನ ದಿನಾಲು ಹತ್ತರಿಂದ ಹದಿನೈದು ನಿಮಿಷ ಪ್ರಾಕ್ಟೀಸ್ ಮಾಡಿ ಅಂತ ಸೆಕೆಂಡ್ ಏನ್ ಮಾಡ್ಬೇಕಂದ್ರೆ ಸ್ಟಾರ್ಟ್ ವಿತ್ ಬೇಸಿಕ್ ಬೇಸಿಕ್ ಇಂದ ಸ್ಟಾರ್ಟ್ ಮಾಡಿ ಹೌ ಆರ್ ಯು ಹೂ ಆರ್ ಯು ವೆ ಡಿಡ್ ಯು ಗೋ ಹೌ ಆಸ್ ಯುವರ್ ಡೇ ಈ ರೀತಿಯಾಗಿರ್ತಕ್ಕಂಥ ಕ್ವಶನ್ ಗಳನ್ನ ಕೇಳಿ ಅವ್ರು ಆನ್ಸರ್ ಮಾಡ್ತಾರೆ ಅದೇ ರೀತಿಯಾಗಿ ನೀವು ಕೂಡ ಆನ್ಸರ್ ಮಾಡಿ ಅಂತ ಮೂರನೇದು ನೀವು ಸ್ಲೋಲಿ ಅಡ್ವಾನ್ಸ್ ಗೆ ಅಪ್ಗ್ರೇಡ್ ಆಗಿ ಅಂತ ಅಂದ್ರೆ ಇಂಟರ್ವ್ಯೂ ಪ್ರಿಪರೇಷನ್ ಅಂಡ್ ಸ್ಟೋರಿ ಟೆಲ್ಲಿಂಗ್ ಪ್ರೆಸೆಂಟೇಶನ್ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿ ಅಂತ ಐ ಹೋಪ್ ನಿಮ್ಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ ಇದೇ ರೀತಿಯಾಗಿ ಕನ್ನಡದ ಮೂಲಕ ಇಂಗ್ಲಿಷ್ ಕಲಿಯುವುದಕ್ಕೆ ಅದೇ ರೀತಿಯಾಗಿ ಇಂಗ್ಲಿಷ್ ಕಲಿಯೋದಕ್ಕೆ ಟಿಪ್ಸ್ ಗಳನ್ನ ಪಡೆದುಕೊಳ್ಳಲು ನಮ್ಮ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡೋದನ್ನ Mare Bedi. Thank you.